Welcome to my YouTube channel Bindaas Paru vlog YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಾಗೆ ನನ್ನ ವಿಡಿಯೋ ನೋಡುವವರು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗ್ನ ನಾನು ನಿಮ್ಮ ಜೊತೆ
ಕಸ್ಟರ್ಡ್ ಆ್ಯಪಲ್ ತೊಗೊಂಡು ಬಂದಿದ್ದೆ. ಕಸ್ಟರ್ಡ್ ಆ್ಯಪಲ್ನ ಮಿಲ್ಕ್ ಶೇಕ್ ಮಾಡಬೇಕು ಅಂತ ಹೇಳಿ ಅಂದ್ಕೊಳ್ತಿದ್ದೆ. ಅದು ಸ್ವೀಟ್ ಇರೋದ್ರಿಂದ ಬೇಗ ತಿನ್ಕೊಂಡು ಬಿಡ್ತಾ ಇದ್ದೆ. ಬಟ್ ಇವತ್ತು app custard apple milk shake ಮಾಡಬೇಕು ಅಂತಲೇ ಅಂದ್ಕೊಂಡು ಮಿಲ್ಕ್ ಶೇಕ್ ಮಾಡಿದ್ದೀನಿ. ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸ್ದಾಗಿ ನೋಡುವವರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾರ್ನಿಂಗು ಬ್ರೇಕ್ಫಾಸ್ಟ್ ಆಗೋದಕ್ಕಿಂತ ಮುಂಚೆನೇ ಕಸ್ಟರ್ಡ್ ಆ್ಯಪಲ್ ಮಿಲ್ಕ್ ಶೇಕ್ ಮಾಡ್ಕೊಂಡಿದ್ದೀನಿ. ಅಂದರೆ ತುಂಬ ಸ್ವೀಟಾಗಿರ್ತವೆ, ನನಗೆ ತುಂಬ ಇಷ್ಟ. ಅಂದರೆ ಫ್ರೂಟ್ಸು ಯಾವಾಗಲೂ ತೊಗೊಂಡು ಬರ್ತಾಯಿನಿ ಬರ್ತೀನಿ ಯಾವಾಗಲೂ. ಹಾಗಾಗಿ ಇವತ್ತು ಮಿಲ್ಕ್ ಶೇಕ್ ಮಾಡೋಣ ಅಂತ ಹೇಳಿ ಮಾಡಿದ್ದೀನಿ. ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ನೈಟು shopping ಎಲ್ಲೂ ಹೋಗಿಲ್ಲ. ನಮ್ಮ ಬಿಲ್ಡಿಂಗ್ ಕೆಳಗೆ ಒಂದು ಪಿಲ್ಲೋ ಕವರ್ ಸಿಗುತ್ತೆ, ಪಿಲ್ಲೋ ಕವರು, ಬೆಡ್ಶೀಟ್ ಕವರು ಸಿಗುತ್ತೆ, ನೋಡೋಣ ಅಂತ ಹೋದೆ.
ಸೇಮ್ ಆಗುತ್ತಾ ಕಲರ್?
ಇದು ಆಗುತ್ತೆ ಸೇಮ್. ಇಲ್ಲಿ ಒಳಗಡೆ ಇದೆ, ಇದಕ್ಕೆ ಆಗುತ್ತೆ.
<laughs> ಮ್ಯಾಚ್ ಆಗುತ್ತಾ?
ಹ್ಞೂ, ಇದು ಆಗುತ್ತೆ.
ಅವೆರಡು.
ಹಾಂ.
ಅವೆರಡು.
ಇದು ಬೇಡ.
ಅದು ಬೇಡ.
ಹ್ಞೂ, ಸರಿ.
ಡಿಫ್ರೆಂಟ್ ಆಗುತ್ತೆ. ನಾನು ಅದು ಪಿಲ್ಲೋ ತುಂಬ ಸ್ಮೂತ್ ಇದೆಯೇನೋ ಅಂತ ಅನ್ಕೊಂಡು ಬಂದೆ ಅದು.
ಹೌದು.
ಹಾಂ.
ಸ್ಮೂತ್ ಇದೆ ಅದು.
ಎಷ್ಟು ಅದಕ್ಕೆ?
One fifty.
ಅದಕ್ಕ?
ಹಾಂ.
ಇದೆಲ್ಲ ಕಾಸ್ಟ್ಲಿ ಏನಲ್ಲ?
ಯಾವುದು? ಇದಾ?
ಹಾಂ.
ಇದ್ರ ಮೇಲೆನೆ ರೇಟ್ ಇದೆ.
ಸಾವಿರದ ಆರುನೂರ.
ಕಮ್ಮಿ ಮಾಡಿ ಕೊಡ್ತೀನಿ.
ನೂರ ತೊಂಬತ್ತೊಂಬತ್ತು.
ಕಮ್ಮಿ ಮಾಡಿ ಕೊಡ್ತೀನಿ ಬೇಕಂದ್ರೆ.
ದೊಡ್ಡ ಮನೆ ಮಾಡ್ದ ತಗೋ.
ಹಾಂ, ಸಾಕಾ ಇದು?
ಬೆಡ್ಡೆಲ್ಲ ಹೆಂಗೆ?
ಯಾವುದು?
ಇವೆಲ್ಲ?
ಇದಾ?
ಹಾಂ.
ಇದು ಸ ಸಿಕ್ಸ್ ಫಿಫ್ಟಿ, ಅದು ಸೆವೆನ್ ಫಿಫ್ಟಿ.
ಹೌದಾ?
ಹಾಂ, ನಾವು ಸ್ವಲ್ಪ ಕಮ್ಮಿನೇ ಮಾಡ್ತಾ ಇದ್ದೀವಿ.
ಹಾಂ.
ಕಸ್ಟಮರ್ ಬರಬೇಕು.
ಹಾಂ ಹಾಂ ಆಗುತ್ತೆ.
ನೋಡೋಣ. ಹಾಂ, ಏನೋ.
ಆಗುತ್ತಾ? ಸ್ವಲ್ಪ ಗೊತ್ತಾಗ್ಬೇಕಲ್ಲ ಎಲ್ಲರಿಗೂ.
ಇದ್ದೀವಿ. ಹೌದು, ಸ್ವಲ್ಪ ಗೊತ್ತಾಗಬೇಕು ಅದಕ್ಕೆ.
ನೋಡ್ರಿ, ಮತ್ತು ನಮ್ಮ ಅಂಗಡಿನೇ ಅಂತ ನಾ ಇಲ್ಲೇ ಬಂದೆ.
ಹ್ಞೂ, ಇನ್ನೂ ಫಿಫ್ಟಿ ಕೊಡಬೇಕು.
ನೂರು ನೂರು.
ನೂರಿಲ್ಲ.
ಅಲ್ಲಿ ನೂರೈವತ್ತಾ?
ಹಾಂ ಹಾಂ.
ಹಾಗೆ ಒಂದು ಫಿಲಮ್ ಶೂಟ್ ನಡೀತಾ ಇತ್ತು. ಈ ಜಾಗದಲ್ಲಿ ತುಂಬ ಫಿಲಮ್ಗಳು ಶೂಟ್ ಆಗ್ತವೆ. ನಾವು ನೋಡೋದಕ್ಕೆ ಒಂದು ಅವಕಾಶ ಅಂತ ಹೇಳ್ಬೋದು. ಇಲ್ಲಿ ಕಿರಣ್ ರಾಜ್ ಸರ್ ಅವರದ್ದು ಶೂಟಿಂಗ್ ನಡೀತಾ ಇತ್ತು ಫಿಲಮ್ಮು, ಕನ್ನಡತಿ ಧಾರಾವಾಹಿ ಹೀರೋ ಅವರ ಒಂದು ಫಿಲಮ್ಮು. ಬಟ್ ಇಷ್ಟೊಂದು ಕಷ್ಟ ಇರುತ್ತೆ ಅಂತ ಗೊತ್ತಾಗ್ತಿರ್ಲಿಲ್ಲ ನಮಗೆ. ಬಟ್ ನೋಡಿದಾಗೆ ತುಂಬ ಕಷ್ಟ ಫಿಲಮ್ ಶೂಟ್ ಎಲ್ಲ, ಎಷ್ಟು ಎಷ್ಟು ಸ್ಟ್ರಗಲ್ ಇರುತ್ತೆ ಎಲ್ರದ್ದು ಅವ್ರದ್ದು ಫಿಲಮ್ನವರು ಒಂದು ಕಷ್ಟ ಅಂತ ಹೇಳಿ ನೋಡಿ ಕಿರಣ್ ರಾಜ್ ಸರ್ ಅವರು ಇಲ್ಲಿ ಬಂದು ಒಂದು ಶೂಟ್ ನಡೀತು. ನಾವು ಹತ್ತಿರದಿಂದ ನೋಡಿರೋದು ಇನ್ನೂ ಖುಷಿ ಆಯಿತು. ಎಲ್ಲರೂ ಚೆನ್ನಾಗಿ ಮಾತಾಡ್ಸಿದ್ರು ನಮ್ಮನ್ನೆಲ್ಲ ಎಲ್ಲರೂ. ಈ ಸೀನು ನೋಡಿ, ಕಿರಣ್ ರಾಜ್ ಸರ್ ಇಲ್ಲಿದ್ದಾರೆ, ಅವರೇ ಕನ್ನಡತಿ ಧಾರಾವಾಹಿ ಹೀರೋ. ನಮಗೂ ಒಂದು ಅವಕಾಶ. ಇಲ್ಲಿ ಶೂಟ್ಗಳು ತುಂಬ ನಡೆಯುತ್ತೆ ಹೆಚ್ ಎಮ್ ಟಿ ಹತ್ರ. ಹಾಗಾಗಿ ಇಲ್ಲೊಂದು ಫೈಟಿಂಗ್ ಸೀನು, ಜೈಲ್ದು ಎಲ್ಲ ಇಲ್ಲೇ ಆಗೋದು ತುಂಬ ಫಿಲಮ್ಗಳದ್ದು. ನಮಗೂ ಒಂದು ಅವಕಾಶ ನೋಡೋದಕ್ಕೆ. ಅವರು ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ರು. ತುಂಬ ಸಿಂಪಲ್ ಆಗಿದ್ದಾರೆ, ಚೆನ್ನಾಗಿತ್ತು. ನನಗೆ ಪರ್ಸ್ನಲಿ ಅವರ ಥಿಂಕಿಂಗು, ಕಿರಣ್ ರಾಜ್ ಅವರ ಪರ್ಸ್ನಲಿ ಥಿಂಕಿಂಗು, ಅವ್ರ ಯೋಚನೆ, ಅವ್ರು ಮಾತಾಡೋ ರೀತಿ ಎಲ್ಲ ತುಂಬಾ ಇಷ್ಟ ಆಗುತ್ತೆ. ಯಾಕಂದರೆ ತುಂಬ ಅರ್ಥಗರ್ಭಿತವಾಗಿ ಮಾತಾಡ್ತಾರೆ. ಇನ್ಸ್ಟಾದಲ್ಲಿ ನೋಡಿದ್ದೀವಿ ಅವ್ರನ್ನ ಫಾಲೋ.
ತುಂಬಾ ಇಷ್ಟ ನನಗೆ. ಕಾಫಿ ಜೊತೆ ತಿನ್ಬೇಕು, ಚೆನ್ನಾಗಿರುತ್ತೆ. ಅಂದರೆ ಯಾವಾಗಲೂ ಅಲ್ಲ, ಯಾವತ್ತಾದರೂ ಒನ್ ಟೈಮ್. ಜಂಕ್ ಫುಡ್ಡೆಲ್ಲ ತಿನ್ನಬಾರ್ದು, ಹೆಲ್ತಿಗೆ ಒಳ್ಳೇದಲ್ಲ. ಆದರೂ ಅಪರೂಪಕ್ಕೆ ತಿನ್ನಬೇಕು. ಚೆನ್ನಾಗಿದೆ ಬಿಸಿ ಬಿಸಿದು. ಅವ್ರ ಅಂಗಡೀಲಿ ಯಾವಾಗಲೂ ಬಾಳೆಕಾಯಿ ಬಾಳೆಹಣ್ಣು ಬಜ್ಜಿ ತೊಗೊತೀನಿ ನಾನು ಯಾವಾಗಲೂ.
ಅಂಥವೆಲ್ಲ ತಿನ್ನಬಾರ್ದು ಯಾರು. ಆದಷ್ಟು ಫುಡ್ ತಿನ್ನಿ, ಏನು ಫ್ರೂಟ್ಸು. ನೋಡಿ, ಕಸ್ಟರ್ಡ್ ಆ್ಯಪಲ್ ಇದು ನಮ್ಮ ಆಂಟಿಯವರ ಮನೆಯಲ್ಲಿ, ಅವ್ರ ಮನೆ ದೊಡ್ಡ ಮರಗಳಿದ್ವು sitafal ಹಣ್ಣು. ನಾವು ಚಿಕ್ಕವರಿರುವಾಗಲೆಲ್ಲ ಮರದಲ್ಲಿ ಬಿಟ್ಟಿರೋ ಹಣ್ಣನ್ನು ತುಂಬ ತಿಂತಾಯಿದ್ದು. ಆಂಟಿ ಮನೇಲಿ ತುಂಬ ಮರಗಳು, ಅವ್ರ ಊರಲ್ಲಿ ಕಾಡಲ್ಲಿ. ಇವಾಗ ಬೆಂಗಳೂರಲ್ಲಿ ದುಡ್ಡು ಕೊಟ್ಟು ತಿನ್ನಬೇಕು. ಚೆನ್ನಾಗಿದೆ. ನಾಳೆ ಇದರಲ್ಲಿ ಮಿಲ್ಕ್ ಶೇಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಣ್ಣುಗಳನ್ನು ತಿನ್ನಬೇಕು. ಹಾಗಾಗಿ ನಾನು ಹಣ್ಣುಗಳ ಪ್ರಿಯೆ. ಹಣ್ಣುಗಳು ತಿನ್ನೋದು, ಶೀತ ಆಗೋದು, ಜ್ಯೂಸ್ ಕುಡಿಯೋದು, ಶೀತ ಆಗೋದು, ಮತ್ತು ಟ್ಯಾಬ್ಲೆಟ್ಸ್ ತಿನ್ನೋದು, ಕತೆ ಎಲ್ಲ ಜೀವನ.
ಒಂದು ಹಣ್ಣು ತೊಗೊಂಡಿದ್ದೀನಿ. ಇದು ತುಂಬ ಹಣ್ಣಾಗಿದೆ. ತುಂಬ ಹಣ್ಣಾದರೆ ತುಂಬ ಸ್ವೀಟ್ ಕೂಡ ಇರುತ್ತೆ, ತುಂಬ ಚೆನ್ನಾಗಿ ಕೂಡ ಇದೆ. ಈ ಥರ ನಾವು ಹೆಚ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ. ಇದರಲ್ಲಿರೋ ಪಲ್ಪನ್ನು ತಗೊಳ್ಬೇಕು. ನಾನೊಂದು ಸ್ಪೂನಿಂದ ಒಂದು ಎಲ್ಲ ಪಲ್ಪನ್ನು ತೊಗೊಳ್ತೀನಿ. ಬೀಜ ಕೂಡ ಇರುತ್ತೆ. ಈ ಥರ ಹಣ್ಣಾದರೆ ತಾನಾಗೆ ಬಂದ್ಬಿಡುತ್ತೆ. ತುಂಬ ಹಣ್ಣಾದರೆ ಸ್ವೀಟ್ ಕೂಡ ಚೆನ್ನಾಗಿರುತ್ತೆ, ತಾನಾಗೆ ಬರುತ್ತೆ ನೋಡಿ. ಒಂದು ಹಣ್ಣು ಸಾಕು ನನಗೆ. ಯಾವ್ಯಾವ ಹಣ್ಣುಗಳ ಸೀಸನ್ ಬರುತ್ತೋ ಆ ಹಣ್ಣುಗಳ ತಿನ್ನೋದಕ್ಕಾಗಿರ್ಬೋದು, ಜ್ಯೂಸ್ ಆಗಿರ್ಬೋದು, ಮಿಲ್ಕ್ ಶೇಕ್ ಆಗಿರ್ಬೋದು, ಎಲ್ಲ ಮಾಡಿಕೊಂಡು ತಿನ್ನಬೇಕು. ಮನೇಲಿ ಮಕ್ಕಳಿದ್ರೆ ಇನ್ನೂ ಇಷ್ಟಪಡ್ತಾರೆ. ನಾನು ಈ ಥರ ಎಲ್ಲ ಕಲ್ ಕಲಿತು ಮಾಡಿ ಕುಡಿದು ಅದಾದಮೇಲೆ ಬೇರೆಯವರಿಗೆ <laughs> ಪ್ರಯೋಗ ಮಾಡ್ತೀನಿ. ಹಾಗಾಗಿ ಹಣ್ಣು ಈಗ ಈ ಸೀಸನ್ ಇರೋದ್ರಿಂದ ಎಲ್ಲ ಅಂಗಡಿಗಳಲ್ಲೂ ಜಾಸ್ತಿನೇ ಕಾಣ್ತವೆ. sitafal ಹಣ್ಣು ತುಂಬ ಒಳ್ಳೇದು ಕೂಡ, ಆರೋಗ್ಯಕ್ಕೆ ಜೀರ್ಣಶಕ್ತಿ ಹೆಚ್ಚಾಗುತ್ತೆ ಮತ್ತು ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತೆ. ಚರ್ಮದ ಕಾಂತಿಗೆ ಕಾಂತಿಗೆ ಮತ್ತು ಕಣ್ಣಿನ ಒಂದು ರಕ್ಷಣೆಗೆ ತುಂಬ ಒಳ್ಳೆಯದು. ಹಣ್ಣುಗಳಿಂದ ಇದು ವಿಟಮಿನ್ ಸಿಗುತ್ತೆ ನಮ್ಮ ದೇಹಕ್ಕೆ. ನಾವು ಬರೀ ಊಟ ಮಾಡೋದ್ರಷ್ಟೇ ವಿಟಮಿನ್ ಸಿಗಲ್ಲ, ಈ ಥರ ಹಣ್ಣುಗಳನ್ನು ತಿನ್ನಬೇಕು. ಹಾಗಾಗಿ ನನಗೆ ತುಂಬ ಇಷ್ಟ ಫ್ರೂಟ್ಸ್ ಅಂದರೆ. ಈ ಥರ ಪಲ್ಪ್ನ ಎಲ್ಲದನ್ನು ತೆಗೆದಿಟ್ಕೊಂಡೆ, ಬೀಜಗಳನ್ನು ಸಮೇತ ತೆಗೆದಿಟ್ಕೊಂಡಿದ್ದೀನಿ. ಎಷ್ಟು ಬಂತು ನೋಡಿ ಒಂದು ಹಣ್ಣಿಂದ. ಇದು ಮ್ಯಾಶ್ ಮಾಡಿಕೊಂಡು ಇದರಲ್ಲಿರೋ ಬೀಜನ ಬೇರ್ಪಡಿಸ್ಬೇಕು, ಬೀಜನ ತಕ್ಕೊಳ್ಬೇಕು. ಇದಕ್ಕೆ ಈಸಿ ಅಂದರೆ ಒಂದು ಮಿಕ್ಸಿ ಜಾರ್ ತಗೊಂಡು, ಚಿಕ್ಕದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ನಾವು ಏನು ತೆಗೆದಿಟ್ಕೊಂಡಿದ್ವೋ ಅದೆಲ್ಲ ಪಲ್ಪ್ನ ಹಾಕಿ ಒಂದೇ ಒಂದು ಒಂದೇ ಒಂದು ರೌಂಡ್ ಹಾಕಿದ್ರೆ ಬೀಜಗಳೆಲ್ಲ ಇದು ಆಗುತ್ತೆ, ಅಂದರೆ ಪುಡಿ ಪುಡಿ ಆಗಬಾರ್ದು. ಮಿಕ್ಸಿಗೆ ಹಾಕಿ ತೆಗ್ದೆ ನೋಡಿ. ಈಗ ಅದರಿಂದ ಬೀಜನೆಲ್ಲ ತೆಗ್ದ್ಕೋಬೇಕು. ಈ ಥರ ಅದರಲ್ಲಿರೋ ಬೀಜಗಳನ್ನೆಲ್ಲ ತೆಗೆದ್ಬಿಟ್ಟು, ತುಂಬ ಬೀಜಗಳಿರ್ತವೆ ಇವೆಲ್ಲ ಹಣ್ಣುಗಳು. ನಾವು ಚಿಕ್ಕ ವಯಸ್ಸಲ್ಲಿ ನೋಡ್ತಾ ಇದ್ದ ದೊಡ್ಡ ದೊಡ್ಡ ಮರಗಳಲ್ಲಿ ಇನ್ನೂ ದೊಡ್ಡದಾಗಿ ಬಿಟ್ಟಿರ್ತವೆ ಕಾಯಿಗಳು. ಈ ಥರ ಎಲ್ಲ ಬೀಜಗಳನ್ನು ತೆಗಿಬೇಕು. ಹಣ್ಣು ಮಾತ್ರ ತುಂಬ ಸ್ವೀಟ್ ಇತ್ತು, ನಂಗೆ ತುಂಬ ಇಷ್ಟ ಆಯಿತು. ನನಗೆ ಸ್ವೀಟ್ ಅಂದರೆ ತುಂಬ ಇಷ್ಟ. ಸ್ವಲ್ಪ ಬೀಜನೆಲ್ಲ ತೆಗ್ದಾದ್ಮೇಲೆ ಈ ಥರ ಆಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಶುಗರು, ಅದಾದಮೇಲೆ ಗೋಡಂಬಿ ಬಾದಾಮಿ ಹಾಕ್ಕೊಂಡೆ. ಅದಾದಮೇಲೆ ಹಾಲು, ಇಷ್ಟನ್ನು ಹಾಕ್ಕೊಂಡು ಒಂದು ರೌಂಡು ಮಿಕ್ಸಿ ಇಲ್ಲಿ ರುಬ್ಕೊಂಡ್ರೆ ನಮ್ಮ ಮಿಲ್ಕ್ ಶೇಕ್ ರೆಡಿ. ಬೆಳಗಿನ ಬ್ರೇಕ್ಫಾಸ್ಟ್ಗಿಂತ ಮುಂಚೆ ನನ್ನ ಒಂದು sitafal ಮಿಲ್ಕ್ ಶೇಕು ರೆಡಿ ಆಯಿತು. ಇದನ್ನು ನಾನು ಒಂದು ಗ್ಲಾಸಿಗೆ ಸರ್ವ್ ಮಾಡಿಕೊಂಡು ಕುಡಿಯೋದ್ರಲ್ಲಿರೋ ಒಂದು ಮಜಾನೇ ಬೇರೆ. ಏನೇ ಆದ್ರೂ ನಾವು ಮಾಡ್ಕೊಂಡು ಕುಡಿಯೋದ್ರಿಂದ ಅದು ಹೇಗೆ ಆಗಲಿ, ಯಾವ ಥರನೇ ಆಗಲಿ, ಒಂದು ಖುಷಿ ಅನ್ನೋದಿರುತ್ತೆ, ತೃಪ್ತಿ ಅನ್ನೋದಿರುತ್ತೆ. ಹಾಗಾಗಿ ಕೆಲವೊಂದನ್ನು ನೋಡಿದ್ರೆ ನಾನು ಮಾಡಬೇಕು ಅಂತ ಅನಿಸುತ್ತೆ. ಇತ್ತೀಚೆಗೆ ಸೋಂಬೇರಿ ಆಗಿದ್ದೀನಿ. ಹಾಗೆ ನನ್ನ ಒಂದು sitafal ಮಿಲ್ಕ್ ಶೇಕು ರೆಡಿ. ಅದಾದಮೇಲೆ ಒಂದಿಷ್ಟು ಪಲ್ಪನ್ನು ಮೇಲೆ ಹಾಕ್ಕೊಂಡು, ಇನ್ನೂ ಸ್ವಲ್ಪ ಹಾಲು ಬೇಕಾಗಿತ್ತು ನನಗೆ, ಸಾಕು ಅಂತ ಹೇಳಿ ನೋಡಿ sitafal ಮಿಲ್ಕ್ ಶೇಕ್ ರೆಡಿ. ಈ ಥರ ತುಂಬಾ ಸ್ವೀಟ್ ಇತ್ತು ಕೂಡ, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅಂದರೆ ಪಲ್ಪ್ ಹಾಕಿರೋದು, ಡ್ರೈ ಫ್ರೂಟ್ಸ್ ಎಲ್ಲ ಇರೋದ್ರಿಂದ ತುಂಬ ಖುಷಿ ಆಯಿತು. ನಾನು ಅಂತೂ ಮಾಡ್ಬೇಕು ಮಾಡ್ಬೇಕು ಮಾಡಬೇಕು ಅಂದ್ಕೊಂಡು ಮಾಡ್ಕೊಂಡು ಕುಡಿದೆ. ಎಲ್ಲ ಥರ ಹಣ್ಣುಗಳನ್ನು ತಂದಾಗ ಒಂದು ಮಿಲ್ಕ್ ಮಿಲ್ಕ್ ಶೇಕ್ ಮಾಡ್ತೀನಿ. ಅದೇ ರೀತಿ ಇವತ್ತು ಕಸ್ಟರ್ಡ್ ಆ್ಯಪಲ್ ಮಿಲ್ಕ್ ಶೇಕ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬ್ರೇಕ್ಫಾಸ್ಟ್ ಆಗೋದಕ್ಕಿಂತ ಮುಂಚೆನೇ ಮಾಡ್ಕೊಂಡು ಕುಡ್ದಾಯಿತು. ಇದಾದಮೇಲೆ ಬ್ರೇಕ್ಫಾಸ್ಟು ಸ್ವಲ್ಪ ಲೇಟಾಗಿ ಮಾಡ್ತೀನಿ, ಇಲ್ಲ ಅಂದರೆ ಹಾಗೆ ಹೋಗೋದುಂಟು ವರ್ಕಿಗೆ. ಹಾಗಾಗಿ ನಾನು ಟೈಮ್ ಸರಿ ಊಟ ಮಾಡಲ್ಲ. ಜ್ಯೂಸು ಅಥವಾ ಮಿಲ್ಕ್ ಶೇಕ್ ಏನಾದರೂ ಒಂದಿದ್ದರೆ ಅದೇ ಸಾಕಾಗುತ್ತೆ. ಇವತ್ತಿನ ಒಂದು ಕಸ್ಟರ್ಡ್ ಆ್ಯಪಲ್ ಮಿಲ್ಕ್ ಶೇಕು ನೋಡಿದ್ರಲ್ಲ ಹೇಗೆ ಮಾಡೋಂತ, ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡಿಕೊಂಡು ಕುಡಿಬೋದು ಹಣ್ಣುಗಳಿದ್ದರೆ. ನೆಕ್ಸ್ಟ್ ಮತ್ತೊಂದು ವಿಡಿಯೋ ಒಂದಿಗೆ ಬರ್ತೀನಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಂದರೆ ಹಣ್ಣೇ ತುಂಬ ಸ್ವೀಟ್ ಇರೋದ್ರಿಂದ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ಕುಡಿಯೋದಕ್ಕೆ.
ನಾನು ಎಲ್ಲ ಥರ ಹಣ್ಣುಗಳಿಂದನೂ ಟ್ರೈ ಮಾಡ್ತೀನಿ. ಮತ್ತು ಕಲಿಯೋದಕ್ಕೂ ತುಂಬ ಇಷ್ಟ ನನಗೆ. ಏನಾದರೂ ಕಲಿತು ಬೇರೆಯವ್ರ ಮೇಲೆ ಪ್ರಯೋಗ ಮಾಡೋದು. ಇದು ಮನೆಗಳಿಗೆಲ್ಲ ಹೋದಾಗ ಏನಾದರೂ ರೆಸಿಪಿ ಕಲಿತ್ರೆ ಅಲ್ಲಿ ಮಾಡಿಕೊಡೋದು, ಅಲ್ಲಿ ಮಕ್ಕಳೆಲ್ಲ ತುಂಬ ಇಷ್ಟಪಡೋದು.
ಈ ಥರ ಮಕ್ಕಳಿಗೆಲ್ಲ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ.
ಹಾಗಾಗಿ ಯಾವಾಗಲೂ ಹೊಸದನ್ನು ಕಲಿಯೋದ್ರ ಕಡೆ ಗಮನ ಇರುತ್ತೆ.
ಯಾವ್ಯಾವ ಹಣ್ಣಿನ ಸೀಸನ್ ಬರುತ್ತೋ ಆ ಹಣ್ಣಿನ ಸೀಸನಲ್ಲಿ ಜ್ಯೂಸು
ಟೈಮ್ ಇದ್ದರೆ, ಟೈಮ್ ಇಲ್ಲ ಅಂದರೆ ಇಲ್ಲ.
ನನಗಂತೂ ತುಂಬಾ ಇಷ್ಟ ಆಯಿತು. ತುಂಬ ದಿನದಿಂದ ಅಂದ್ಕೊಳ್ತಿದ್ದೆ, ಬಟ್ ತುಂಬ ಸ್ವೀಟ್ ಕೂಡ ಇದೆ ಹಣ್ಣು, ತುಂಬ ಇಷ್ಟ ಆಯಿತು.